ಇಡೀ ದೇಶದಲ್ಲಿ ಇವತ್ತಿನ ದಿನದ ಧರ್ಮಧ್ವಜ ಇವತ್ತು ಪ್ರತಿಷ್ಠಾಪನೆ ಮಾಡಿದ್ದು ಇದೊಂದು ಐತಿಹಾಸಿಕ ಕ್ಷಣ. ಇದು ನೂರು ಕೋಟಿ ಹಿಂದೂಗಳಿಗೆ ಅಭಿಮಾನಾಸ್ಪದವಾದಂಥ, ಸ್ವಾಭಿಮಾನಾಸ್ಪದವಾದಂಥ, ಹೆಮ್ಮೆ ಪಡುವಂಥ ಕಾರ್ಯ ಇವತ್ತು Ayodhya ಪ್ರಭು ಶ್ರೀರಾಮಚಂದ್ರನ ಜನ್ಮಸ್ಥಾನದಲ್ಲಿ ನಿರ್ಮಾಣ ಆದಂಥ ದೇವಸ್ಥಾನದ ಮೇಲೆ ಧ್ವಜ ಹಾರಿಸಿದ್ದು ಅಭಿ ನಮಗೆ ಅನ್ನಿಸ್ತಾ ಇದೆ. ಸೊ ಆ ಧರ್ಮಧ್ವಜದ ಸಂದೇಶ ಏನು? ಏಕತೆ, ಸಮಾನತೆ ಮತ್ತು ಅಭಿವೃ ಸಮೃದ್ಧಿಯ ಸಂಕೇತ ಇದೆ, ವೀರತೆಯ ಸಂಕೇತ ಇದೆ. Bhagava ಧ್ವಜ, ಕೇಸರಿ ಧ್ವಜ ಇದು ಯಾವುದೋ ಒಂದು ಪಂಗಡಕ್ಕೋ, ಜಾತಿಗೋ, ವ್ಯಕ್ತಿಗೋ, ಸಂಘಟನೆಗೋ, ಪಕ್ಷಕ್ಕೆ ಸಂಬಂಧಪಟ್ಟದ್ದಲ್ಲ. ಇದೊಂದು ಧರ್ಮಧ್ವಜ, ಇದು ಹಿಂದೂ ಧರ್ಮಧ್ವಜ. ಸಾವಿರಾರು ವರ್ಷದಿಂದ ಋಷಿಮುನಿಗಳು, ಸಾವಿರಾರು ವರ್ಷದಿಂದ ರಾಜ ಮಹಾರಾಜರುಗಳು ಯುದ್ಧದಲ್ಲಿ ಬಳಸ್ತಾ ಇದ್ದರು. ಮಠ ಮಂದಿರಗಳ ಮೇಲೆ ನಿರಂತರವಾಗಿ ಹಾರಾಟ ಮಾಡ್ತಾ ಇರುವಂಥ ಈ Bhagava ಕೇಸರಿ ಧ್ವಜ ಇವತ್ತು ಐನೂರು ವರ್ಷದ ನಂತರ ಒಂದು ವಿಜಯ ಧ್ವಜ ಅಂತ ಹೇಳ್ಬೋದು, ವಿಜಯದ ಸಂಕೇತ ಅಂತ ಹೇಳ್ಬೋದು. Ayodhya ದ ರಾಮನ ದೇವಸ್ಥಾನದ ಮೇಲೆ ಹಾರಾಟ ಮಾಡಿದ್ದು ಅತ್ಯಂತ ಸ್ವಾಭಿಮಾನಾಸ್ಪದ, ಇದೊಂದು ವಿಜಯದ ಸಂಕೇತ ಅಂತನ್ನುವಂಥದ್ದು ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೀನಿ.
ಸರ್, ಇನ್ನೊಂದು ಸರ್, ಪ್ರಧಾನಮಂತ್ರಿ ಮೋದಿಯವ್ರ ಬಗ್ಗೆ ಸರ್, ಈಗ ಅವರ ಕರಕಮಲಗಳಿಂದ ಅದು ಉದ್ಘಾಟನೆ ಆಯಿತು, ಅದ್ರ ಬಗ್ಗೆ ಹೇಳೋದ ಸರ್, because ಅವ್ರದ್ದು ಹೋರಾಟದಲ್ಲಿ ಅವರು ಭಾಗವಹಿಸಿದ್ರು. ಈಗ ಅವರೇ ಅದನ್ನ ಎತ್ಕೊಂಡು ಅದನ್ನ ನಿರ್ಮಾಣನೂ ಆಯಿತು, ಅದನ್ನು ಉದ್ಘಾಟನೆ ಆಯಿತು ಸರ್, ಅದ್ರ ಬಗ್ಗೆ ತಿಳಿಸೋದು.
ಈಗ ಧ್ವಜ ಉದ್ಘಾಟನೆ, ಧ್ವಜಾರೋಹಣ ಮಾಡಿದ್ದು ನಮ್ಮ ನೆಚ್ಚಿನ ಪ್ರಧಾನಿಗಳಾದಂಥ ಸನ್ಮಾನ್ಯ ಶ್ರೀ ನರೇಂದ್ರ ಮೋದಿಯವರು ಮಾಡಿದ್ದು. ಅವರ ಯೋಗ್ಯತೆಯೂ ಇದೆ, ಅರ್ಹತೆಯೂ ಇದೆ, ಹೋರಾಟದಲ್ಲಿ ಭಾಗವಹಿಸಿದಂಥ ತ್ಯಾಗದ ಪ್ರತೀಕವಾದಂಥ ವ್ಯಕ್ತಿ ಇದ್ದಾರೆ. ಸೊ ಅವರು ಹಾರಾಟ ಮಾಡಿದ್ದು, ಹಾರ ಹಾರಿಸಿದ್ದು ಒಂದು ಹೆಮ್ಮೆಯ ವಿಷಯ, ಗರ್ವದ ವಿಷಯ ಅಂತ ಹೇಳ್ತೀನಿ ನಾನು. ಸೊ ಅಂಥ ಒಬ್ಬ ಮಹಾನ್ ವ್ಯಕ್ತಿಯಿಂದನೇ ಇವತ್ತು ಧ್ವಜಾರೋಹಣ ಆಗಿದ್ದು ಇದೊಂದು ಅತ್ಯಂತ ಸ್ವಾಭಿಮಾನಾಸ್ಪದ ಅಂತನ್ನುವಂಥದ್ದು ನಾನು ಹೇಳ್ತಾ ಇದ್ದೀನಿ.